ಹಾಯ್ ಗೆಳೆಯರೇ, ನಾನು ಸುಮತಿ. ನಾನು ಗೃಹಿಣಿಯಾಗಿದ್ದು ಮನೆಯಲ್ಲಿ ಇರುತ್ತೇನೆ, ಎಲ್ಲಿಯೂ ಕೆಲಸಕ್ಕೆ ಹೋಗುವುದಿಲ್ಲ. ಮನೆ ಕೆಲಸ ಮಾಡಿ ಬಿಡುವಿನ ಟೈಮ್ನಲ್ಲಿ ಟಿವಿ ನೋಡುವುದು, ಮೊಬೈಲ್ ನೋಡುವುದು, ಪುಸ್ತಕ ಓದುವುದು ನನ್ನ ಅಭ್ಯಾಸ. ನಾನು ಅಕ್ಕ ಪಕ್ಕದವರ ಜೊತೆ ಅಷ್ಟಕ್ಕಷ್ಟೇ ಮಾತುಕತೆ ನಡೆಯುತ್ತೆ. ನನ್ನ ಜೀವನವೆಂದರೆ ಉಪ್ಪು ಇಲ್ಲದ ಅಡುಗೆ ತರ ಆಗಿತ್ತು. ಮನೆಯಲ್ಲಿ ಇದ್ದು ಬೇಜಾರಾಗಿ ಬಿಡುತ್ತಿತ್ತು. ಆದರೆ ನನ್ನ ಹಣೆ ಬರಹ ಎಂದು ಸುಮ್ಮನಾಗುತ್ತಿದ್ದೆ. ಇವಾಗ ನೇರವಾಗಿ ಕತೆಗೆ ಹೋಗೋಣ. ನನ್ನ ಯಜಮಾನ ಫೈನಾನ್ಸ್ ಕಂಪನಿಯೊಂದರಲ್ಲಿ ಕೆಲಸ ಮಾಡುತ್ತಿದ್ದರು. ಅವರು ಬೆಳಿಗ್ಗೆ ಹೋದರೆ ಸೂರ್ಯ ಮುಳುಗಿದ ಮೇಲೆ ಮನೆಗೆ ಬರುತ್ತಾರೆ. ಇನ್ನು ಒಬ್ಬ ಮಗನಿದ್ದು ಅವನು ಬೇರೆ ಊರಿನಲ್ಲಿ ಕಾಲೇಜಿನಲ್ಲಿ ಶಿಕ್ಷಣವನ್ನು ಪಡೆಯುತ್ತಿದ್ದಾನೆ. ಉಳಿದಂತೆ ಮನೆಯಲ್ಲಿ ಯಾರೂ ಇಲ್ಲ. ನಮ್ಮದು 2 ಅಂತಸ್ತಿನ ಕಟ್ಟಡ ಇದ್ದಿದ್ದರಿಂದ ಮಹಡಿ ಮೇಲಿನ ಮನೆ ಖಾಲಿ ಇತ್ತು. ಯಾರಾದರೂ ಬಂದರೆ ಎಂದು ಅನುಕೂಲ ಎಂದುಕೊಂಡಿದ್ದೆವು. ಹೀಗಿದ್ದಾಗಲೇ ಅಲ್ಲಿಗೆ ಬಂದಿದ್ದು ಹೊಸದಾಗಿ ಮದುವೆಯಾಗಿದ್ದ ಇಬ್ಬರು. ಬಾಡಿಗೆ ನೀಡಿದ ಮೇಲೆ ನಾನು ಅವರ ಮನೆಗೆ ಒಮ್ಮೆಯೂ ಹೋಗಿರಲಿಲ್ಲ. ಹೀಗಿರುವಾಗ ಒಂದು ದಿನ ಅವರು ಮನೆಯಲ್ಲಿ ಪೂಜೆ ಇದೆ ಎಂದು ಹೇಳಿದರು. ಆವಾಗ ನಾನು ಹೋಗಿದ್ದೆ. ಆ ದಿನವೇ ಅವರಿಬ್ಬರ ಜೊತೆಗೆ ಮಾತುಕತೆಯಾಗಿತ್ತು. ಇನ್ನು ಅವರಿಬ್ಬರೂ ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದರಿಂದ ಹಗಲಿನಲ್ಲಿ ಮನೆಯಲ್ಲಿ ಇರುತ್ತಿರಲಿಲ್ಲ. ಒಬ್ಬರನ್ನು ಮಾತನಾಡಿಸುವುದಕ್ಕೆ ಹೋದರೆ ಇಬ್ಬರನ್ನು ಮಾತನಾಡಿಸುವುದು ಅನಿವಾರ್ಯವಾಗಿತ್ತು. ಹೀಗೆ ನಮ್ಮ ಪರಿಚಯವಾಗಿತ್ತು. ಆದರೆ ಅವರಿಬ್ಬರಿಗೂ ಹೊಸದಾಗಿ ಮದುವೆಯಾಗಿದ್ದರಿಂದ ಅವರ ನಡುವೆ ಸಲುಗೆ ಜಾಸ್ತಿ ಇತ್ತು. ಹೀಗೆ ಒಂದು ದಿನ ನಾನು ಒಂದು ಸಲ ಅವರ ಮನೆಗೆ ಏನೋ ಕೇಳಲು ಹೋದಾಗ ಅವರನ್ನು ನೋಡಿಬಿಟ್ಟಿದ್ದೆ. ಆದರೆ ಅವರಿಗೆ ತೊಂದರೆ ಕೊಡದೆ ವಾಪಸ್ಸಾಗಿದ್ದೆ. ಇನ್ನು ಹೀಗೆ ಅದನ್ನು ನೋಡಿದ ಮೇಲೆ ನನಗೆ ಹಲವು ವರ್ಷಗಳಿಂದ ಹಿಡಿದಿಟ್ಟಿದ್ದ ಕನಸುಗಳಿಗೆ ಜೀವ ಬಂದಂತೆ ಆಗಿತ್ತು. ನಾನು ಜೀವನವೆಂದರೆ ಏನು ಎಂಬುದನ್ನೇ ಮರೆತುಬಿಟ್ಟಿದ್ದೆ. ಯಾಕೆಂದರೆ ನನ್ನ ಯಜಮಾನ ಲೇಟಾಗಿ ಬರುತ್ತಿದ್ದರಿಂದ ಊಟ ಮಾಡಿ ಬೀಳುವುದು, ಬೆಳಿಗ್ಗೆ ಟಿಫಿನ್ ಮಾಡಿ ಡಬ್ಬಿ ಕಟ್ಟಿಕೊಡುವುದು, ಮಧ್ಯಾಹ್ನ ಮತ್ತೆ ಬೀಳುವುದು, ಇದೇ ನನ್ನ ದಿನಚರಿಯಾಗಿತ್ತು. ಹೀಗೆ ಅದನ್ನು ನೋಡಿದ ಮೇಲೆ ನನಗೆ ಮತ್ತೆ ಜೀವ ಬಂದ ಹಾಗೆ ಆಗಿತ್ತು. ನಾನು ನನ್ನ ಯಜಮಾನನಿಗೋಸ್ಕರ ಕಾಯುತ್ತೇನೆದ್ದೆ. ಆಗ ನಾನು ಮುಂದೆ ಹೋದಾಗ ಅವರು ಇದೀಗ ಇಷ್ಟು ದಿನ ಇಲ್ಲದ್ದು ನಾಳೆ ಆಫೀಸ್ಗೆ ಬೇಗ ಹೋಗಬೇಕು ಎಂದು ಹೇಳುತ್ತಿದ್ದರು. ಇನ್ನು ನಾನು ಮಾತ್ರ ಹಸಿವೆಯನ್ನು ತಡೆಯಲಾರದೆ ಕೈ ಕೆಲಸ ಮಾಡುತ್ತಿದ್ದೆ. ನನಗೆ ಜೀವನದಲ್ಲಿ ಬೇಜಾರು ಅನ್ನಿಸೋಕೆ ಶುರುವಾಗಿತ್ತು. ಹೀಗೆ ಕೆಲವು ದಿನ ಮೇಲಿನವನನ್ನು ನೆನೆದು ಆಗಾಗ್ಗೆ ಕೈ ಕೆಲಸ ಮಾಡುತ್ತಿದ್ದೆ. ಆದರೆ ಇದರಿಂದ ಕೂಡ ನನ್ನ ಹಸಿವು ತೀರುತ್ತಿರಲಿಲ್ಲ. ಈ ವಯಸ್ಸಲ್ಲಿ ಏನು ಮಾಡಬೇಕು ಎಂದು ಚಿಂತಿಸಿ ಚಿಂತಿಸಿ ನನಗೆ ಸಾಕಾಗಿ ಹೋಯಿತು. ಆಗ ನಾನು ಕೊನೆಗೆ ಇದಕ್ಕೆ ಒಂದು ಅಂತ್ಯ ಹಾಡಬೇಕು ಎಂದು ಯೋಚಿಸಿದೆ. ಆದರೆ ನಾನು ಹೀಗೆ ಮಾಡುವುದು ಸರಿಯೋ ತಪ್ಪೋ ಎಂದು ಯೋಚಿಸಲಾರಂಭಿಸಿದೆ. ತುಂಬಾ ಯೋಚಿಸಿದ ಬಳಿಕ ನನಗೆ ಅನ್ನಿಸಿದ್ದು ಸರಿ ತಪ್ಪು ನೋಡಿದರೆ ಹೇಗೆ ಎಂದು ದೃಢ ನಿರ್ಧಾರ ಮಾಡಿ ನನ್ನ ಹಸಿವನ್ನು ತೀರಿಸಿಕೊಳ್ಳುವುದು ಉತ್ತಮ ಎಂದು ನಿರ್ಧರಿಸಿದೆ. ನಾನು ಯಾಕೆ ಮೇಲಿನವನನ್ನು ಬುಟ್ಟಿಗೆ ಹಾಕಿಕೊಳ್ಳಬಾರದು ಎಂದು ಯೋಚಿಸಿ ಅದಕ್ಕಾಗಿ ಉಪಾಯ ಮಾಡಿದೆ. ಅವರ ಮನೆಗೆ ಹೋದಾಗ ಅವನನ್ನು ಮಾತನಾಡಿಸುವುದು, ಅವನ ಕಡೆಗೆ ನೋಡುವುದು ಎಂದೆಲ್ಲ ಮಾಡುತ್ತಿದ್ದೆ. ಹೀಗೆ ಒಂದು ದಿನ ಅವರ ಜೊತೆಗೆ ಕೂತಾಗ ಚಹಾ ಬೀಳಿಸಿ ಅದನ್ನು ಒರೆಸಿದೆ. ಅವನು ಚಹಾ ಕುಡಿಯುತ್ತಾ ನಿಧಾನವಾಗಿ ಸೌಂದರ್ಯ ನೋಡಿದ ಕೂಡಲೇ ಅವನ ಮನೆಯಾಕೆ ಬಂದಿದ್ದ ತಡ ನಾನು ಮೇಲೆ ಸರಿದು ಕೂತುಬಿಟ್ಟೆ.
ಹೀಗೆ ಏನೇನೋ ಉಪಾಯ ಮಾಡಿದಾಗ ಅವನು ನನ್ನನ್ನು ನೋಡುತ್ತಿದ್ದ. ಹೀಗೆ 6-7 ತಿಂಗಳು ಕಳೆದ ಬಳಿಕ ಒಂದು ದಿನ ಬೆಳಿಗ್ಗೆ ಮನೆ ಕೆಲಸ ಮುಗಿಸಿ ಬಟ್ಟೆಗಳನ್ನು ತೊಳೆದು ಒಣಗಾಕಲು ಮೇಲೆ ಹೋದಾಗ ಅವರ ಮನೆ ಬಾಗಿಲು ತೆರೆದಿತ್ತು. ನಾನು ಕೂಗಿದಾಗ ಯಾರೂ ಉಗುಡಲಿಲ್ಲ. ನಾನು ಸುಮ್ಮನೆ ಒಳಗೆ ಹೋದೆ. ಆಗ ಅವನು ಅಲ್ಲಿ ಕಂಪ್ಯೂಟರ್ನಲ್ಲಿ ಆಫೀಸ್ ಕೆಲಸ ಮಾಡುತ್ತಿದ್ದ. ಆಗ ನಾನು ಮನೆಯಾಕೆ ಬಗ್ಗೆ ಕೇಳಿದಾಗ ಅವನುಲ್ಲ ಊರಿಗೆ ಹೋಗಿದ್ದಾರೆ, ಬರೋಕೆ 3-4 ದಿನ ಆಗುತ್ತೆ, ನನ್ನದು ಇವತ್ತು ರಜೆ ಇದೆ ಎಂದು ಹೇಳಿದ. ನಾನು ಸರಿ ಎಂದು ಹೇಳಿದೆ. ಆಮೇಲೆ ನಾನು ಟಿಫಿನ್ ಮಾಡಿದ್ದೀರಾ ಎಂದು ಕೇಳಿದಾಗ ಅವರು ಇಲ್ಲ, ಇವಾಗ ಹೊರಗೆ ಹೋಗಬೇಕು ಎಂದರು. ಆಗ ನಾನು ಬೇಡ ಬೇಡ, ಬೆಳಿಗ್ಗೆ ಇಡ್ಲಿ ಮಾಡಿದ್ದೆ ತಂದು ಕೊಡ್ತೀನಿ ಎಂದು ಹೇಳಿದಾಗ ಅವರು ಬೇಡ, ಯಾಕೆ ಸುಮ್ಮನೆ ತೊಂದರೆ ಎಂದು ಹೇಳಿದ. ಆಗ ನಾನು ಅವನ ಮುಖ ನೋಡಿ ಏನು ತೊಂದರೆ ಇಲ್ಲ ಎಂದು ನಕ್ಕೆ. ನಾನು ಕೆಳಗೆ ಹೋಗಿ ತಿಂಡಿ ತರಬೇಕಾದರೆ ನನಗೆ ಖುಷಿಯಾಗಿತ್ತು. ಏಕೆಂದರೆ ಇವಾಗ ಏನಾದರೂ ಉಪಾಯ ಮಾಡಬೇಕು, ಹೇಗಿದ್ದರೂ ಇವತ್ತು ಮನೆಯಲ್ಲಿ ಇದ್ದಾನೆ ಎಂದು ಯೋಚಿಸಿದೆ. ಆಮೇಲೆ ನಾನು ನೈಟಿ ಹಾಕಿಕೊಂಡು ಅವನಿಗೆ ಇಡ್ಲಿ ಕೊಟ್ಟು ತಿನ್ನೋಕೆ ಹೇಳಿದೆ. ಆಗ ಅವನು ಸರಿ ಕೊಡಿ ಅಂತ ಹೇಳಿದ. ಹೀಗೆ ಕೊಡುವಾಗ ಸೌಂದರ್ಯವನ್ನು ಅವನು ಕಣ್ಣು ಬಿಡದೆ ನೋಡುತ್ತಾ ಇದ್ದ. ಅದು ನೋಡಲು ರಮಣೀಯವಾಗಿತ್ತು. ಆಮೇಲೆ ಚೆನ್ನಾಗಿದೆಯಾ ಎಂದು ಕೇಳಿದಾಗ ಅವನು ತಿಂಡಿ ರುಚಿಯಾಗಿದೆ ಎಂದು ನೋಡುತ್ತಾ ಹೇಳಿದ. ನನಗೆ ಖುಷಿಯಾಗಿತ್ತು. ಆವಾಗ ನಾನು ಸರಿ, ನೀವು ತಿಂಡಿ ತಿನ್ನುತ್ತಾ ಇರಿ, ನಾನು ಬಟ್ಟೆ ಒಣಹಾಕಿ ಬರುತ್ತೇನೆ ಎಂದು ಹೇಳಿದೆ. ನಾನು ಹೀಗೆ ಹೊರಗೆ ಹೋಗುವ ಮುಂಚೆ ಕೆಳಗೆ ನೋಡಿದಾಗ ಅಲ್ಲಿ ಮತ್ತೊಬ್ಬ ಡ್ಯಾನ್ಸ್ ಮಾಡುತ್ತಾ ಇದ್ದ. ನಾನು ಒಂದು ನಗೆ ಬೀರಿ ಆಚೆ ಬಂದೆ. ಅವನು ಮನೆಯೊಳಗೆ ತಿಂಡಿ ತಿನ್ನುತ್ತಾ ದೂರದಿಂದಲೇ ಎಲ್ಲವನ್ನೂ ಮತ್ತೆ ಮತ್ತೆ ನೋಡುತ್ತಿದ್ದ. ಆಮೇಲೆ ನಾನು ಬಂದು ಅವನಿಗೆ ಇಲ್ಲಿ ಚೆನ್ನಾಗಿದೆಯಾ, ಇನ್ನು ಬೇಕಾ ಎಂದು ಕೇಳಿದೆ. ಅವನು ಬೇಡ ಅಂತ ಹೇಳಿದ. ಆಗ ನಾನು ಯಾಕೆ ಚೆನ್ನಾಗಿಲ್ಲವಾ ಅಡುಗೆ ಎಂದು ಕೇಳಿದಾಗ ಅವನು ಹಾಗೇನೂ ಇಲ್ಲ, ತುಂಬಾ ಚೆನ್ನಾಗಿತ್ತು ಎಂದು ಹೇಳಿದ. ಆಮೇಲೆ ನಾನು ಸರಿ ಹಾಗಿದ್ದರೆ ಪ್ಲೇಟ್ ಕೊಡಿ ಎಂದು ಕೇಳಿದಾಗ ಅವನು ಬೇಡ ಬೇಡ, ನಾನೇ ಪ್ಲೇಟ್ ತೊಳೆಯುತ್ತೇನೆ ಬಿಡಿ ಎಂದು ಹೇಳಿದ. ಆಮೇಲೆ ನಾನು ಪ್ಲೇಟ್ ಇಸ್ಕೊಂಡು ಪ್ಲೇಟ್ ತಗೊಂಡು ಸ್ವಚ್ಛ ಮಾಡಿದೆ. ಅವನು ನನ್ನನ್ನು ನೋಡುತ್ತಾ ಟಿಫಿನ್ ಕೊಟ್ಟಿದ್ದಕ್ಕೆ thanks ಅಂತ ಹೇಳಿದ. ಆಗ ನಾನು thanks ಯಾಕೆ ಎಂದು ಕೇಳಿದೆ. ಆಗ ಅವನು ನೀವು ಮಾಡಿದ ತಿಂಡಿ ಚೆನ್ನಾಗಿತ್ತು ಎಂದು ಬೇರೆ ಕಡೆ ನೋಡಿದ. ಆಗ ನಾನು ಇನ್ನು ಬೇಕಾದರೆ ಹೇಳಿ, ಇಡ್ಲಿ ನೋಡೋಕೆ ಚೆನ್ನಾಗಿದೆ ಕೊಡ್ತೀನಿ ಎಂದು ಹೇಳಿದಾಗ ಅವನು ಯಾಕೆ ನಿಂತಿದ್ದೀರಾ, ಕುಳಿತುಕೊಳ್ಳಿ ಎಂದು ಹೇಳಿದ. ನಾನು ಅವನ ಎದುರಿಗೆ ಕುಳಿತುಕೊಂಡೆ. ಆಗ ಅವನು ಇವಾಗ ಏನು ಮಾಡ್ತೀರಾ ಎಂದು ಕೇಳಿದ. ಆಗ ನಾನು ಯಾಕೆ ಎಂದು ಕೇಳಿದೆ. ಅವನು ಏನಿಲ್ಲ ಬಿಡಿ ಎಂದ. ಆಗ ನಾನು ಹೇಳಿ ಪರವಾಗಿಲ್ಲ ಎಂದು ಕೇಳಿದಾಗ ಅವನು ಸುಮ್ಮನಿದ್ದ. ಆಗ ನಾನು ನಿಮ್ಮ ಮನೆಯಾಕೆ ಹೇಳಿದ್ದು ನಿಜ ಬಿಡಿ ಎಂದು ಹೇಳಿದೆ. ಆಗ ಅವನು ಏನು ಅಂತ ಕೇಳಿದ. ಆಗ ನಾನು ಏನಿಲ್ಲ, ಯಾವಾಗಲೂ ನಿಮಗೆ ಹಸಿವು, ನೀವು ರಜೆ ದಿನ ಬಿಡೋದೇ ಇಲ್ವಂತೆ ಅಂತ ಕೇಳಿದೆ. ಆಗ ಅವನು ಇದನ್ನು ಹೇಳಿದ್ದಾರಾ ನಿಮಗೆ ಎಂದು ನಕ್ಕ. ಆಗ ನಾನು ಇವತ್ತು ಏನು ಮಾಡ್ತೀರಾ, ಒಬ್ಬರೇ ಇದ್ದೀರಾ, ನಿಮ್ಮ ಹಸಿವು ಹೇಗೆ ತೀರಿಸಿಕೊಳ್ಳುತ್ತೀರಾ ಎಂದು ರೇಗಿಸಿದಾಗ ಅವರು ಗೊತ್ತಿಲ್ಲ, ಆವಾಗಿಂದ ಅದನ್ನೇ ಯೋಚಿಸುತ್ತಿದ್ದೆ, ಇವಾಗ ನೀವೇ ಹೇಳಿ ಎಂದು ನಾಟಕ ಮಾಡಿದ. ಆಗ ನಾನು ನನ್ನ ಹತ್ತಿರ ಒಂದು ಉಪಾಯ ಇದೆ, ಆದರೆ ಅದನ್ನು ಹೇಳೋಕೆ ಆಗೋಲ್ಲ ಎಂದಾಗ ಅವನು ಯಾಕೆ ಅಂತ ಅಂದ. ಆಗ ನಾನು ಅದನ್ನು ಹೇಳೋಕೆ ಆಗೋಲ್ಲ, ಆದರೆ ನೀವು ಸ್ವಲ್ಪ ಕಷ್ಟಪಡಬೇಕು ಎಂದು ಹೇಳಿದೆ. ಆಗ ಅವನು ಸರಿ ಅಂತ ಎನ್ನುತ್ತಿದ್ದಾಗಲೇ ಇಬ್ಬರು ಕೆಲಸ ಶುರು ಮಾಡಿದೆವು. ಅವನು ಸರಿಯಾಗಿಯೇ ಆ ಕೆಲಸವನ್ನು ಮಾಡಿದ.
ಎಷ್ಟು ದಿನಗಳ ನಂತರ ಕೆಲಸ ಮಾಡಿದ ನನಗೆ ಅವನನ್ನು ಕಂಡು ಆಶ್ಚರ್ಯವಾಯಿತು. ಆಮೇಲೆ ತುಸು ಹೊತ್ತಿನ ಬಳಿಕ ನಾನು ಅವರಿಗೋಸ್ಕರ ಬಿಸಿಯಾಗಿ ಅಡುಗೆ ಮಾಡಿದೆ. ಆಮೇಲೆ ಇಬ್ಬರು ಸೇರಿ ಅಲ್ಲಿಯೇ ಊಟ ಮಾಡಿದೆವು. ಮಧ್ಯಾಹ್ನ ಮತ್ತೊಮ್ಮೆ ಕೆಲಸ ಮಾಡಿದ ಮೇಲೆ ನಾನು ಅವರಿಗೋಸ್ಕರ ರಾತ್ರಿ ಅಡುಗೆ ಮಾಡಿದು ಊಟ ಮಾಡಿ ಹಾಗೆ ಇಡೀ ಪಾತ್ರೆ ತೊಳೆಯಬೇಡಿ ಎಂದು ಹೇಳಿ ಅಲ್ಲಿಂದ ಹೊರಟು ಕೆಳಗೆ ಬಂದೆ. ಆಮೇಲೆ ಎಂದಿನಂತೆ ಮನೆಯಲ್ಲಿ ಅದು ಇದು ಅಂತ ಕೆಲಸ ಮಾಡಿದೆ. ಅವರು ಇರುವವರೆಗೆ ನಾನು ಹಸಿದಾಗೊಮ್ಮೆ ಮೇಲೆ ಹೋಗುತ್ತಿದ್ದೆ. ಅವರು ಕೂಡ ಅಷ್ಟೇ ತಮಗೆ ಹಸಿದೊಮ್ಮೆ ನನಗೆ ಹೇಳುತ್ತಿದ್ದರು. ಹೀಗೆ ಅವರು ಇರುವವರೆಗೆ ನನಗೆ ಯಾವುದೇ ತೊಂದರೆ ಇರಲಿಲ್ಲ. ಆಮೇಲೆ ಒಂದು ವರ್ಷದ ಬಳಿಕ ಅವರು ನಮ್ಮ ಮನೆಯನ್ನು ತೆರೆದು ಹೋದರು. ಆಮೇಲೆ ಮೊದಲಿನಂತೆ ಆಗಿಬಿಟ್ಟೆ ಗೆಳೆಯರೇ. ಇಂತಹ ಕಾಲ್ಪನಿಕ ಘಟನೆ ಕತೆಗಳಂತೆ ನಿಜ ಜೀವನದಲ್ಲಿ ಮಾಡಿದ್ದೆ ಆದಲ್ಲಿ ಜೀವ ಮತ್ತು ಜೀವನಕ್ಕೂ ತೊಂದರೆಯಾಗುತ್ತದೆ. ಹಾಗಾಗಿ ಇಂತಹ ಕಾಲ್ಪನಿಕ ಕತೆಗಳಿಗೆ ಪ್ರಾಮುಖ್ಯತೆ ನೀಡಬಾರದು. ಉತ್ತಮ ಸದ್ದು ಜೀವನ ನಡೆಸಬೇಕು. ಜೊತೆಗೆ ನಮ್ಮ ಬದುಕನ್ನು ಹಸನಾಗಿಸುವ ಕತೆಗಳನ್ನು ಓದಿ ಸ್ಫೂರ್ತಿಯನ್ನು ಪಡೆಯಬೇಕು. ಗೆಳೆಯರೇ, ಈ ಕತೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.